ಇದು ಮೊದಲನೇ ಬೆಳೆ ಆಪಲ್. ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಆರು ಏಳು ಆಪಲ್ ಗಿಡ ಏಳೆಂಟು ವರ್ಷ ಆದಮೇಲೆ, ಹ್ಞೂ ಏಳು ಐದು ಆರು ಏಳು ವರ್ಷ ಆಯಿತು ಅನ್ಕೋತೀನಿ, ಫಸ್ಟ್ ಬೆಳೆ ಬಂದೈತೆ. ಒಂದು ಹತ್ತು ಇಪ್ಪತ್ತು ಮೂವತ್ತು ಕಾಯಿ ಬಿಟ್ಟೈತೆ. ಎರಡು ಗಿಡ ಬಂದಿತ್ತು. ಎರಡು ಗಿಡದಲ್ಲಿ ಒಂದು ಗಿಡ, ಈ ಗಿಡ ಮಾತ್ರ ಫಲ ಕೊಡ್ತೈತೆ. ಇದಿನ್ನೂ ಫಲ ಕೊಡೋಕ್ಕಾಗಿಲ್ಲ. ಓ, ಆ್ಯಪಲ್ ಗಿಡದ ಕೊಂಬೆಗೆ ಫಸ್ಟು ಒಂದು ಜೇನು ಬೇರೆ ಕಟ್ಬಿಟ್ಟೈತೆ. ಕೋಲ್ ಜೇನು ಇರಬೇಕು, ಕೋಲ್ ಜೇನೇನು, ಕೋಲ್ ಜೇನು. ಫಸ್ಟ್ ಬೆಳೆನೂ ಬಂದೈತೆ, ಕೋಲ್ ಜೇನು ಕಟ್ಟೈತೆ ಇಲ್ಲಿ. ಅದೇ ಒಂದು ಇಪ್ಪತ್ತು ಕಾಯಿ ಬಿಟ್ಟೈತೆ, ಸಣ್ಣ ಸಣ್ಣದು, ಇನ್ನೂ ದಪ್ಪ ಬೇಕು.